ಈಗ 3ನೇ ತಾರೀಕು ಹತ್ರ ಇರೋದ್ರಿಂದ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮೆಲ್ಲ ಶಾಸಕರು, ನಮ್ಮ ಪಕ್ಷದ ಅಧ್ಯಕ್ಷರುಗಳು, ಮುಖಂಡರುಗಳು ಜವಾಬ್ದಾರಿಯನ್ನು ತಗೋಬೇಕು ಅಂತೇಳಿ ಎಲ್ಲರೂ ಕೂತು ಮಾತನಾಡಿದ್ವಿ. ಭಾಳ ಯಶಸ್ವಿಯಾಗಿ ಮರಿತಿಬ್ಬೇಗೌಡರು ಈಗಾಗಲೇ 4 ಸಲ ಗೆದ್ದು ಇದು 5ನೇ ಚುನಾವಣೆ ಆದ್ದರಿಂದ ಬಹುಶಃ ಶಿಕ್ಷಕರ ಕ್ಷೇತ್ರದ ಮತದಾರರು ಅವ್ರ ಪರವಾಗಿದ್ದಾರೆ, ಅವರು ಅದರಲ್ಲಿ ಸಮರ್ಥರಿದ್ದಾರೆ. ಆದರೆ ನಮ್ಮ ಕೆಲಸ ನಾವು ಮಾಡಬೇಕಲ್ಲ, ಅದು ಮಾಡೋಣ.
ಸರ್, ರಾಜ್ಯಾದ್ಯಂತ ಉತ್ತಮ ಮಳೆ ಆಗ್ತಾ ಇದೆ ಸರ್. ಯಾವ ರೀತಿ ಸಿದ್ಧತೆ ಸರ್ ನಿಮ್ಮ ಇಲಾಖೆಯಿಂದ?
ನಾನು ಮೊನ್ನೆ ನಾನೇ ಸ್ವತಃ 31 ಜಿಲ್ಲೆಯ ಜಾಯಿಂಟ್ ಡೈರೆಕ್ಟರ್ಗಳ ಹತ್ರ ನೇರವಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಏನು ಪ್ರಿಪ್ರೇಷನ್ ಆಗಬೇಕು ಮತ್ತು ಏನು ಅಲ್ಲಿ ಸಮಸ್ಯೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನಮ್ಮ ಹೆಡ್ ಆಫೀಸಿನ ಎಲ್ಲ ಸೆಕ್ರೆಟ್ರಿ, ಆಯುಕ್ತರು ಮತ್ತು ನಿರ್ದೇಶಕರುಗಳಿಗೆ ಸೂಚನೆಯನ್ನು ಕೊಟ್ಟಿದ್ದು. ನಿನ್ನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾನು ಸಹ DC ಮತ್ತು CEO ಮತ್ತು ಜಿಲ್ಲೆಯ ಕೃಷಿ ಅಧಿಕಾರಿಗಳ ಜೊತೆ ನೇರವಾಗಿ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದೀವಿ. ಎಲ್ಲೂ ಯಾವುದೂ ಕೊರತೆ ಇಲ್ಲ. ಇವತ್ತೇನು ಪೂರ್ವ ಮುಂಗಾರು ಒಂದು 5-6 ಜಿಲ್ಲೆ, ಮಂಡ್ಯ, ಮೈಸೂರು, ಚಾಮರಾಜನಗರ, ಚಿತ್ರದುರ್ಗ ಈ ಥರ ಪೂರ್ವ ಮುಂಗಾರು ಹೆಚ್ಚು ಯಶಸ್ವಿಯಾಗಿ ಆಗಿಲ್ಲ. ಯಾಕೆ ಅಂದರೆ ಮಳೆ ಸ್ವಲ್ಪ ಲೇಟಾಗಿ ಬಂತು. ಈಗ ಮುಂಗಾರು ಮಳೆ ಕಳೆದ 15 ದಿವಸದಿಂದ ಎಲ್ಲ 31 ಜಿಲ್ಲೆನಲ್ಲೂ ಕನಿಷ್ಠ 25ರಿಂದ 70%ವರೆಗೂ ವಾಡಿಕೆ ಮಳೆಗಿಂತ ಹೆಚ್ಚಾಗಿದೆ. ಏನಾಗಬೇಕು ಮಳೆ ಇತ್ತೋ ಅದಕ್ಕಿಂತ 50% ಹೆಚ್ಚಾಗಿದೆ ಮಳೆ. ಅದರಿಂದ ಬಹುಶಃ ಈ ಮುಂಗಾರು ಪ್ರಾರಂಭ ಆಗೋದು ಜೂನ್ ಮೊದಲನೆಯಿಂದ, ಜೂನಿಂದ ಜೂನ್ ಎಂಡ್ವರೆಗೂ ಅಥವಾ ಜುಲೈನಲ್ಲೂ ಕೆಲವು ಬಿತ್ತನೆ ಆಗ್ತವೆ. ಕೆಲವು ಕಡೆ ಮೊನ್ನೆ ಹಾವೇರಿನಲ್ಲಿ ಸ್ವಲ್ಪ ಹೆಚ್ಚಿನ ಜನ ರಶ್ ಇತ್ತು RSK ರೈತ ಸಂಪರ್ಕ ಕೇಂದ್ರದಲ್ಲಿ. ಕಾರಣ ಏನಂದರೆ, ಓಪನ್ ಮಾಡಿದ ತಕ್ಷಣ ನಾಳೆ ಸಿಗುತ್ತೋ ಇಲ್ವೋ ಅಂತ ಜನರು ಬೀಜ ಮತ್ತು ಗೊಬ್ಬರದ ಬಗ್ಗೆ ಹೆಚ್ಚು ಜನರು ರಶ್ ಆಗ್ತಿತ್ತು. ಆ ಥರದ ಅವಕಾಶ ಇಲ್ಲ. ನಿಮ್ಮ ಮೂಲಕ ಈ ರಾಜ್ಯದ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ನಮ್ಮ ರೈತರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಬಿತ್ತನೆ ಮಾಡೋಷ್ಟು ಬೀಜ ಕೊಡ್ತೀವಿ, ಬಿತ್ತನೆ ಮಾಡಿದ ಮೇಲೆ ಬೇಕಾಗುವಷ್ಟು ಗೊಬ್ಬರನ ಸಪ್ಲೈ ಮಾಡ್ತೀವಿ, ಎಷ್ಟು ಬೇಕೋ ಕಾಂಪ್ಲೆಕ್ಸು ಅದರ ಜೊತೆಗೆ ನಮ್ಮ ಔಷಧಿನೂ ಸಹ ಸಪ್ಲೈ ಮಾಡ್ತೀವಿ. ಇವತ್ತು ನಾಳೆ ಮುಗಿದೋಗುತ್ತೇನೋ ಆತಂಕ ಬೇಡ. ಸಂಪೂರ್ಣವಾಗಿ 3 ತಿಂಗಳು ಏನು ಬಿತ್ತನೆಯನ್ನು ಮಾಡ್ತೀರಿ ಮುಂಗಾರು, ಮೇ, ಜೂನ್, ಜುಲೈ, ಆ 3 ತಿಂಗಳು ಸತತವಾಗಿ ನಿಮಗೆ ಸಪ್ಲೈ ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರ, ಇಲಾಖೆ ನಾವು ಬದ್ಧರಾಗಿದ್ದೀವಿ. ದಯಮಾಡಿ ನೀವು ಯಾರೂ ಸಹ ಒಂದೇ ದಿವಸ ಹೋಗಿ ನಿಂತು ಕ್ಯೂ ನಿಂತು ಕಾಯುವಂಥ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಸಹ ನಿಮ್ಮ ಮೂಲಕ ರೈತರಿಗೆ ತಾಳ್ಮೆಯಿಂದ ತಮಗೇನು ಬೇಕಾಗುತ್ತೆ ಸೌಲಭ್ಯ ಅದನ್ನು ಆಧಾರಿತವಾಗಿ ನಾವು ಮುಂಗಡಿತವಾಗಿ ರಿಸರ್ವ್ ಮಾಡಿದ್ದೀವಿ, ಮಾಡಿಕೊಡ್ತೀವಿ ಅಂತ ಹೇಳ್ತೀವಿ.
ಆದ್ರೆ ಸಮರ್ಪಕ ಬರ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳ್ತಾರೆ
ಬರ ಪರಿಹಾರ ಸಮರ್ಪಕವಾಗಿ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರ ಕೊಡಲಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟಲ್ಲಿ ಫೈಟ್ ಮಾಡಿ 3,454 ಕೋಟಿಯನ್ನು ತಂದು ಈಗ 25 ಲಕ್ಷ ರೈತರಿಗೆ ವಿತರಣೆ ಮಾಡಿದ್ವಿ. ಇನ್ನೊಂದು 5-6 ಲಕ್ಷ ರೈತರಿಗೆ ಕೆಲವೆಲ್ಲ ಸಣ್ಣ ಪುಟ್ಟ ತೊಡಕಿತ್ತು, ಅದನ್ನು ಈ ಭಾನುವಾರದೊಳಗಡೆ ಪರಿಶೀಲನೆ ಮಾಡಿ ಸೊ ವಾಪಸ್ಸು ಅವರ ಎಲ್ಲ ಥರದ ಡೀಟೇಲ್ನ ಕೊಡಬೇಕು ಅಂತೇಳಿ ನಿನ್ನೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ರೆವಿನ್ಯೂ ಮಿನಿಸ್ಟ್ರು ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ DC ಅವರಿಗೆ. ಭಾನುವಾರ ಅದು ಸಬ್ಮಿಟ್ ಆದ ತಕ್ಷಣ ಸೋಮವಾರ, ಮಂಗಳವಾರ, ಬುಧವಾರ ಎಲ್ಲರ ಅಕೌಂಟ್ಗೆ ಉಳಿದಿರ್ತಕ್ಕಂಥ 6-7 ಲಕ್ಷ ರೈತರಿಗೆ ಹೋಗುತ್ತೆ.
ಸರ್, ಬಿಸಿ ನಾಲೆ ಕಾಮಗಾರಿನ ಮೊನ್ನೆ ಬಿಜೆಪಿಯವರು ವಿಸಿಟ್ ಮಾಡಿ ವೀಕ್ಷಣೆ ಮಾಡಿದ್ದಾರೆ. ಸಂಪೂರ್ಣವಾಗಿ ಗೋಲ್ಮಾಲ್ ಆಗಿದೆ. ಚುನಾವಣೆ ಖರ್ಚಿಗೋಸ್ಕರ ದುಡ್ಡನ್ನ ಬಳಸ್ಕೊಂಡಿದ್ದಾರೆ.
ಅವರೇ ಟೆಂಡರ್ ಕೊಟ್ಟಿದ್ದು.
ಆಯ್ತು, ಅವರು ಕಂಪ್ಲೇಂಟ್ ಕೊಡಲಿ, ಅವ್ರ ಕಾಲದಲ್ಲೇ ಅದು ಅಪ್ರೂವ್ ಆಗಿದ್ದು, ಕಂಪ್ಲೇಂಟ್ ಕೊಡಲಿ, ನಾನೇನು ನಂದು ಅಂತ ಹೇಳಲ್ಲ.
ತನಿಖೆ ಆಗಿ.
ಆದರೆ ಟೈಲೆಂಡ್ ನೀರು ಹೋಗಬೇಕಾದ ದೃಷ್ಟಿಯಿಂದ ಆ ಒಂದು ಕೆಲಸವನ್ನು ಈ ಸಂದರ್ಭದಲ್ಲಿ ಸಂಪೂರ್ಣ ಬೆಳೆಗೆ ನೀರು ಕೊಡಲಿಕ್ಕೂ ಆಗದೇ ಇದ್ದಿದ್ದರಿಂದ ಅದನ್ನು ಮಾಡಿದ್ದೀವಿ. ಅದನ್ನಾರು ಮುಂದೆ ಉಪಯೋಗ ಆಗಲಿ ಅಂತ. ಬಟ್ ಅವ್ರು ಕಂಪ್ಲೇಂಟ್ ಕೊಡಲಿ, ನನಗೆ ಕೊಡ್ತಾರೋ, ಇಲಾಖೆ ಮಂತ್ರಿ ಕೊಡ್ತಾರೋ, ಇಲಾಖೆ ಅಧಿಕಾರಿಗೆ ಕೊಡ್ತಾರೋ, ಸಮರ್ಪಕ ಮಾಡೋಣ. ನನಗಿರೋ ಮಾಹಿತಿ ಪ್ರಕಾರ ಭಾಳ ಉತ್ತಮವಾದಂಥ ಇವಾಗ ಈ ಏನು ಕ್ಯೂರಿಂಗ್ ಮಾಡ್ತೀವಿ, ಸೊ ಹೆಚ್ಚು ಖರ್ಚಾದರೂ ಕ್ಯೂರಿಂಗ್ ಮಾಡದೇ ಇರತಕ್ಕಂಥ ಒಂದು ಟೆಕ್ನಾಲಜಿ ಬಂದಿದೆ, ಅದನ್ನು ಬಳಸಿ ಕೆಲಸ ಆಗ್ತಾಯಿದೆ. ಎಲ್ಲರೂ ಭಾಳ ಉತ್ತಮವಾಗಿ ಕೆಲಸ ಆಗುತ್ತೆ ಅಂತ ನನಗಿರೋ ಮಾಹಿತಿ.
ಸರ್, ವಿಳಂಬ ಆಗ್ತಿದೆ, ನಾಲೆಗಳಿಗೆ ನೀರು ಬಿಡೋ ನಿರ್ಧಾರ ಯಾವಾಗ?
ಸ್ವಲ್ಪ ಅವು ಈಗ ಕೆಲಸದಿಂದ ನೀರನ್ನು ನಿಲ್ಲಿಸಲ್ಲ, ನೀರನ್ನು ಡ್ಯಾಮ್ನಲ್ಲಿ ಶೇಖರಣೆ ಆದ ತಕ್ಷಣ ಜನರ ವ್ಯವಸಾಯಕ್ಕೆ, ರೈತರಿಗೆ ಬೇಕಾದಂಥ ಸಂದರ್ಭದಲ್ಲಿ ನೀರು ಖಂಡಿತ ಕೊಡ್ತೀವಿ. ಕೆಲಸ ಬೇಕಾದ್ರೆ ಅವತ್ತಿಗೆ ಏನಾದರೂ ಇದ್ದರೆ ನಿಲ್ಲಿಸಿ ಮುಂದೆ ನೀರು ನಿಲ್ಲಿಸ್ದಾಗ ಮಾಡ್ತೀವಿ.
15 ದಿನ ಗಡುವು ಕೊಟ್ಟಿದ್ದಾರೆ.
ಅವ್ರೇನಾದ್ರು ಕಂಪ್ಲೇಂಟ್ ಇದ್ದರೆ ಕೊಡಲಿ, ಆ ಕಂಪ್ಲೇಂಟನ್ನು ತನಿಖೆ ಮಾಡೋಣ.
ಸರ್, ವಿಳಂಬ ಆಗ್ತಿದೆ, ವಿಳಂಬ ಆಗ್ತಿದೆ.
ಅಥವಾ ಇಲ್ಲ ಅವರೇ ಯಾವ್ದಾರು ಇಂಥ ತನಿಖೆ ಮಾಡಿಸ್ಬೇಕು, ಇಂಥ ಇಂಜಿನಿಯರಿಂದನೇ ಅಂದರೆ ಅದನ್ನು ಮಾಡಿಸ್ಬೇಕು.